ಇಷ್ಟ.
ಆನೆ ಈಗ ಎಷ್ಟು ದೂರಲ್ಲಿ ಒಂದು ಐವತ್ತಡಿ ದೂರದಲ್ಲಿದೆ.
ಹಾ
ನಾವು ಅದು ಕಾಣಿಸ್ ಕಂಡುಬಿಟ್ವಿ ಅದಕ್ಕೆ, ಅಂದ್ರೆ ಅದ್ರ ಕಣ್ಣಿಗೆ ಬಿದ್ವಿ.
ಹಾ
ಹೆಂಗ್ ತಪ್ಪಿಸ್ಕೊಂಬೇಕು ನಾವು?
ಪರ್ಸಕ್ಕಂದ್ರೆ ನೋಡ್ಬೇಕು, ಒಂದು ಮರ ಗಿಡ ಏನಾದ್ರು ದೊಡ್ಡದು ಏನಾರು ಇದ್ರೆ ಒಂದು ಸೈಡಿಗೆ ಮರಬೇಕು.
ಹಾ ಹಾ ಅದ್ರ ಕಣ್ಣಿಗೆ ಬೀಳ್ಬಾರ್ದು.
ಇಲ್ದಿದ್ರೆ ದೂರ ಇದ್ರೆ ಒಂದಾದ್ರೆ ಒಳ್ಳೆ ಮರ ಇದ್ರೆ ಈ- ಈ ಥರ ಹತ್ರ ಆಗಲ್ಲ.
ಹಾ ಹಾ ಹಾ
ಯಾವುದು ಈ ಥರ ಮ ಮ- ಮರ ತಗಲ್ಲ.
ಹಾ
ಇನ್ನು ಸ್ವಲ್ಪ ಸಣ್ಣ ಮರ ಇದ್ರಲ್ಲ ಜಲ್ದಿ ಹತ್ತಿ ಬಿಡಬೇಕು.
ಹತ್ಕೊಂಡ್ಬಿಡೋದು. ಹಾ
ಇಲ್ಲಿದ್ರೆ ಹೊಡೆದು ಬಿಡ್ತೀನಿ ನಮಗೇನೆ.
ಹ್ಮ್ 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 ಅಂದ್ರೆ ಅದು ಹಾ ಓಡಾಬಿಡಕು
ಹೀಗೆ ಇಲ್ಲಿದ್ರೆ ನೋಡೋ ಓಡೋಗ್ಬೇಕು, ಓಡೋಗ್ಬೇಕು. ಕಾಡೊಳಗೆಲ್ಲಾರೆ ಅಡ್ಡ ಬಡ್ಡ ಓಡೋಗ್ಬೇಕು.
ಹ್ಮ್ ಬಾರಿ ಬಾರಿ ಜ್ವರ ಬರ್ತಾವಂತಲ್ಲ ಆನೆಗಳು.
ಸೀದಾ ಬಂದ್ರೆ ಹೊಡ್ಬಿಡ್ತಿದ್ದೆ. ಹೌದು, ಸ್ವಲ್ಪ ಅಡ್ಡ ಪಡ್ಡ ಎಲ್ಲಾರೆ ಹೋಗ್ಬಿಡಬೇಕು ನಾವು, ಕಾಡೊಳಗೆ ಓಡಬೇಕು.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಮತ್ತೆ ಇಲ್ಲಿ ನೆಟ್ಟಿಗೆ ಹೋದ್ರೆ ನಾ ಹಾ
ಹಾ, ಮುಗೀತು, ಹೊತ್ಕೊಂಬರೋದೇ ಹೆಣನ. ನೀವು ಕಾಡೊಳಗಡೆ ಹೋದಾಗ ಕಾಡನ್ನ ಅಟ್ಟಾಡ್ಸ್ಕೊಂಡ್ ಬಂದಿರೋದು?
ಅದೆಲ್ಲ ಮಾಡಿದ್ವಿ. ಅಂದರೆ
ಹಾ
ಆವಾಗ ನನ್ನ ಮಾವಾತ ಮಾವಾತ ಆವಾಗ ನನ್ನ ಕವಾಡಿ ಇದ್ದ ಕಾ ನಾನು ನಮ್ಮನ್ನೇ ಇತ್ತು ಅಲ್ಲಿ ಕಾವೇರಿ ಕಾವೇರಿ ಕವಾಡಿ ಇತ್ತು ಜೊತೆಗೆ.
ಹ್ಮ್ ನೀವು ಮಾವುತರು. ಹ್ಮ್ ಹ್ಮ್ ನಿಮ್ಮ ಅಣ್ಣನೇ ಇತ್ತು. ಹ್ಮ್ ಯಾವನೆ? ಕಾವೇರಿ ಐತಿ ಅಣ್ಣಾನೆ. ಹಾ ಹ್ಮ್
ಅವನು ನನಗೇನು ಹೇಳ್ದ, ನೀನು ಮಾತ್ರ ಮರದ ಮೇಲೆ ಹತ್ಕೊಳ್ಳಿ ಅಂದ.
ಹಾ ಮರದ ಮೇಲೆ ಹತ್ತಿ ಅಂತ. ಹ್ಮ್ ಹ್ಮ್
ಹತ್ಕೊಳ್ರಿ. ಅವನಿಗೆ ಸ್ವಲ್ಪ ಭಾಳ ಭಾಳ ಇತ್ತು ಅವನು ಹುಡುಗ.
ಹಾ ಹುಡುಗ.
ಹ್ಞೂ ಆವಾಗ ಏನಾಯ್ತು, ಹೋದ ಇಲ್ಲಿಂದ ಹೋಗಿ ಇಟ್ಕೊಳ್ಳ ಏನಾಯ್ತು, ನಮ್ಮ ಆನೆ ನೋಡ್ ನೋಡ್ಬಿಡ್ತಲ್ಲ, ಕಾವೇರಿ ಕಾಣ್ಬಿಡ್ತು.
ಹಾ ಹ್ಮ್ ಹಾ
ಈ ಕಾಡೇನಿದೆಯಲ್ಲ ಕ ಅವನಿಗೆ ನೋಡ್ಬಿಡ್ತು.
ಕಾಡಾನೆ ಅಲ್ಲಿ. ಹಾ ಹಾ
ಅವನೇನು ಮಾಡ್ತಾ ಹಳ್ಳಾಗಿ ಹಾರ್ಬಿಟ್ಟ,
ಹಾ ಹ್ಮ್ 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 ಹ್ಮ್
ಕಿತ್ಬಿಡ ಅವ್ನ ಹತ್ರ ಹೋಗ್ಬಿಡ. ಅದೇನು ಮಾಡ್ತು, ನನಗೆ ಇಲ್ಲಿಗೆ ಬಂದ್ಬಿಡ್ತು ಮರದ ಹತ್ರ.
ಹತ್ರಕ್ಕೆ ಬಂತು.
ಈ ಮರ ಇದಿಲ್ಲ, ಮರದ ಮೇಲೆ ಹತ್ತಿದ್ದಿಲ್ಲ.
ಹಾ ಹಾ ನೀವು ಮರದ ಮೇಲೆ ಹತ್ತಿದ್ರಿ.
ಹಾ, ಅಲ್ಲಿಗೆ ಬಂದು ನಾನು ಹತ್ತಿದ್ದೀನಲ್ಲ ಮೇಲೆ, ಬಹಳ ದೊಡ್ಡ ಮನೆ.
ಹಾ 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 ಹಾ
ಹಾ, ನಾನು ಸಣ್ಣ ಮನೆ ಆಗಿದ್ರೆ ನಾನು ಅವನು ತಡೆದು ಹಾಕಿದ್ದ, ಇಟ್ಟಿ ಹಾರ್ಬಿಟ್ಟ ಅವನು ಹತ್ಲಾಗೆ.
ಹಾ ಹಾ
ಇದ್ರೆ ಅವನಿಗೇನೆ ಹೊಡೆದ್ಬಿಡ್ತೀವಿ ಕಾಡಾನೆ.
ಹ್ಮ್ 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 ಬಾರಿ ಮಾವುತನ ಇಷ್ಟಪಡೋದು ಯಾವ ಗಂಡನ ಹೆಣ್ಣನ?
ಅದು ನಾವು ನಾವು ಮಾಡ್ಕೊಂಡಂಗೆ.
ನಾವು ಇಷ್ಟಪಟ್ಟಂಗ ಅವನು ನೋಡ್ಕೊಂಡಂಗೆ.
ಹಾ, ನಾವು ಎಷ್ಟು ಇದರಿಂದ ಇರ್ತೀವಿ ಅದು ಇರಬೇಕು.
ಹಾ ಹ್ಮ್
ಯಾವ ಥರ ಅದು ಮಾಡೋಕಂದ್ರೆ ನಮ್ಗೇನೆ ತಗ್ಬಿಡ್. ಬಾಬು ಅಂತ ಈಗ ಯಾವುದು ಆನೆ ಹೇಳಿದ್ ನೀವು?
ಇಲ್ಲಿ ಮಣಿಕಂಠ.
ಆವಾಗ ಏನಾಯ್ತಂದ್ರೆ ಅದು ಆ ಟೈಮ್ ಒಳಗೆ ಏನಂದ್ರೆ ಕೆಲ್ಸಕ್ಕೆ ಹೋಗೋಣ ಅಂತ ನಾವು ಹೋಗ್ಬೇಕಾದ್ರೆ ಅದೇನು ಮಾಡ್ತು,
ಹ್ಮ್
ಓಡೋಗ್ಬಿಡ್ತು.
ಹ್ಮ್.
ಓಡೋಗ್ಬಿಡ್ತು, ಏನಾಯ್ತು, ಬಿದ್ಬಿಟ್ಟ ಅವನು.
ಹಾ ಹಾ ಹಾ.
ಆವಾಗಲೇ ಹೊಡೆಯಕ್ ಬಂದ್ಬಿಡ್ತು.
ಅವರಿಗೆ?
ಅವನಿಗೇನೆ.
ಮಾವುತಿಗೆ?
ಆತನಿಗೆ.
ಹಾ.
ನಾನು ನಮ್ಮ ಮನೆ ಇತ್ತಲ್ಲ ಟಸ್ಕರ್, ಅದು ತಗೊಂಡೋಗಿ ಮತ್ತೊಂದು ಅದು ಇತ್ತಲ್ಲ ಅವನಿಗೆ ಇದು ಮಾಡಿದೆ.
ಹಾ ಹಾ. ಹಾ. ಹಾ, ಆನಿಗೆ?
ಆನೆ.
ಹೊಡ್ಸಿದ್ರಿ?
ಹಾ, ಓಡೋಗ್ಬಿಡ್ತದು.
ಹಾ.
ಇವನಿಗೆ ಹೊಡೆದ್ಬಿಡ್ತಿತ್ತು ಅವಾಗ.
ಅವ ನೀವೇ ಕಾಪಾಡಿದ್ದು?
ಅವನು ಪಲ್ಟಿ ಪಲ್ಟಿ ಹೋಗ್ತದಾನೆ.
ಹಾ, ಓ.
ಈಗ ಪಲ್ಟಿ ಆಗ್ತದಾನೆ.
ತಿರುಗ್ತಾ ಇದಾರ ಅವಣ್ಣ ಬಿದ್ದು.
ಹಾ, ಅವನಿಗೆ ಹೊಡಿಯಕ್ಕೆ.
ಹಾ. ಹೊಡ್ಯಕ್ಕೆ ಹಿಂಗ್ ಚೆಂಡು ಬಗ್ಸ್ಕೊಂಡು.
ಹಾ, ಅದು ಸ್ವಲ್ಪ ಗುಳ್ಳೆ ಗುಡ್ಡೆ ಹೀಗೆ.
ಹಾ ಹಾ ಹಾ. ಹಾ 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 ಹಾ. ಗುಂಡ ಗುಂಡಿ.
ಸಣ್ಣ ಗುಂಡ ಇದೆ ಹೀಗೆ.
ಹಾ ಹಾ ಹಾ.
ಹಾಗಾಗಿ ಸ್ವಲ್ಪ ಹೊಡೆಯಕ್ಕಾಗಿಲ್ಲ ಅದು.
ಅದಕ್ಕೆ ಆಗ್ಲಿಲ್ಲ.
ಹ್ಮ್ ಹ್ಮ್.
ಹಾ.
ನಾನು ಅಷ್ಟೊತ್ತಿಗೆ ಆ ನನ್ನ ಟಸ್ಕೊಂಡ್ ತಗೊಂಡು ಹೊಡೆದೆ.
ಟಸ್ಕರ್ ತಗೊಂಬಂದ್ರಿ? ಹಾ.
ಆವಾಗ ಅವನು ಬಚ್ಚಿ ಹೋಯ್ತು, ಇಲ್ಲದ್ರೆ ಸತ್ತೇ ಹೋಗ್ಬಿಡ್ತಿತ್ತು.
ಹೋ. ಹಾ.
ಈಗಲೂ ಹೇಳ್ತಾನೆ, ಅಣ್ಣ ನೀನೇ ಬಚದ್ ನನಗೆ ಹೇಳ್ತಾನೆ.
ಹಾ. ಹಾ ಹಾ.
ಹ್ಮ್.
ಅಂದ್ರೆ ಟಸ್ಕರ್ ಒಳ್ಳೆ ಕಾಪಾಡ್ತಾವತ್ತ ಅವರು.
ಒಳ್ಳೆ ನನಗೆ. ಹಾ ಹಾ, ಅವನಿಗೆ ನಾನಿಲ್ಲ ತಗೊಂಡೋಗಿದ್ರೆ ಅವನಿಗೆ ಅವನು ಸಾಯಿಸ್ಬಿಡ್ತಿತ್ತು.
ಹಾ. ಹಾ. ಹಾ.
ಹ್ಮ್.
ಇದು ಹೊಡಿತಾ ಹೋಗಿ.
ಹಿಂದೆ ಹೋಗ್ಬಿಟ್ಟೆ ನಾನು.
ಹಾ.
ನಮ್ಮನೆ ತಗೊಂಡೆ.
ಹಾ.
ಅವನು ಹಿಂದೆನೆ ಹೋಗ್ಬಿಟ್ಟೆ.
ಹಾ.
ಅವನು ಪಲ್ಟಿ ಆಗ್ ಬಿದ್ದಲ್ಲ, ಅವನು ಹೊಡಿಯಕ್ಕೆ.
ಹಾ. ಹಾ. ಹ್ಮ್ ಹ್ಮ್.
ಆವಾಗ ನಾನು ಇದು ತಗೊಂಡೋಗ್ಬಿಟ್ಟೆಲ್ಲ, ಓಡೋಗ್ಬಿಡ್ತೆ.
ಹ್ಮ್.